ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಟ್ಟಿತ್ತು ರೀಸೆಂಟ್ ಆಗಾದ್ರೆ ಯಾವಾಗಲೂ ಮನುಷ್ಯನ ಆಲೋಚನೆ ಕಮ್ಮಿ ಇರಬಾರ್ದು ಅಥವಾ ತಗಬಾರ್ದು ಅಂತಂದ್ರೆ ಅವ್ನೊಂದೊಳ್ಳೆ ಅಟ್ಮಾಸ್ಫಿಯರಲ್ಲಿ ಇರಬೇಕು ಅಂತಂದಾಗ ನನ್ನ ಆಲೋಚನೆಗಳು ಯಾವತ್ತೂ ಭಾಳ ಟಾಪಲ್ಲಿ ಇರಬೇಕು ಅಂತ ಇಂಥದ್ದೊಂದು ಬಿಲ್ಡ್ ಮಾಡೋಣ ಒಂದೊಂದು ಪರ್ಪಸ್ಗೆ ಒಂದೊಂದು ಕಾರ್ಗಳು ಇದು ನಮ್ದು ವಿ ಫ್ಯಾಕ್ಟ್ರಿಗೆ ಹೋಗೋಕ್ಕೆ ಆಮೇಲೆ ಒಳಗೆ ಓಡಾಡಕ್ಕೆ ಸಿಟಿಲಿ ಓಡಾಡಲಿಕ್ಕೆ ಕಂಫರ್ಟ್ ಇರುತ್ತೆ ಅಂತ ಟಾಟಾದವ್ರದ್ದು ಒಂದು ಎಕ್ಸ್ ಯು ವಿ ಸೆವೆನ್ ಡಬಲ್ ಓ ನಾನೊಬ್ಬನೇ ಏನಾದರೂ ಬಿಸ್ನೆಸ್ ಇವೆಂಟ್ಗೆ ಆಡಿ ಎ ಫೋರ್ ಯೂಸ್ ಮಾಡ್ತೇನೆ ಇದು ಫುಲ್ ಅರ್ಧ ಎಕ್ರೆಯಲ್ಲಿ ಇದ್ರದ್ದು ಜಾಗ ನಮಗ್ ಶ್ರೀಮಂತಿಕೆ ಅಷ್ಟೇ ಕಾಣುತ್ತೆ ಆದರೆ ಶ್ರೀಮಂತಿಕೆಯಿಂದ ಒಂದೊಳ್ಳೆ ಆರೋಗ್ಯ ಇರುತ್ತೆ ಒಂದೊಳ್ಳೆ ಆರೋಗ್ಯ ಮನುಷ್ಯನ ವಿಭಿನ್ನವಾಗಿ ಯೋಚನೆ ಮಾಡುತ್ತೆ ನಿಮಗಿರೋ ಸಾವಿರಾರು ಜನದೊಳಗೆ ನೀವೇನಾದರೂ ತುಂಬ ಸಾಧನೆ ಮಾಡಬೇಕು ಅಂದಾಗ ವಿಶೇಷವಾಗಿ ಆಲೋಚನೆ ಮಾಡಬೇಕು ವಿಶೇಷವಾದ ಶಕ್ತಿ ಬೇಕು ಅಂಥ ಒಂದು ಉತ್ಪನ್ನನ ನಾನು ಯಾವಾಗ ಸ್ವಂತ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಜನಕ್ಕೆ ಪರಿಚಯ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಇದೆಲ್ಲದೂ ಸಾಧ್ಯ ಸೊ ನಮ್ಮ ತಾಲೂಕಲ್ಲೇ ನಾವು ತುಂಬ ಬೆಳೀತಾ ಇದ್ವಿ ಏನು ಟೆಂಗು ಇಡೀ ವಿಶ್ವದಲ್ಲೇ ಒಂದು ಅರಿವಿದ್ದರೆ ನಮ್ಮ ಜನ ರೈತರಿಗೆ ಏನಾಗ್ತಾ ಇತ್ತು ಒಂದು ಮುಜುಗರ ಆಗ್ತಾ ಇತ್ತು ಮಲೇಷ್ಯಾದಿಂದ ಸ್ಟಾರ್ಟ್ ಆಯಿತು ಆಸ್ಟ್ರೇಲಿಯಾ ಸಿಗ್ತಾ ಇತ್ತು ಸರ್ ನಿಮಗೆ ಫಾರ್ಟಿ ಸಿಕ್ಸ್ ಲ್ಯಾಕ್ಸ್ವರೆಗೂ ಇತ್ತು ಮೇಡಮ್ ಪರಾಯಣ ಜಸ್ಟ್ ಸಕ್ಸಸ್ ಆದಮೇಲೆ ಅಷ್ಟೇ ಎಲ್ಲ ಸ್ಟೋರಿಗಳನ್ನ ಕೇಳೋಕ್ಕೆ ಹೇಳೋಕ್ಕೆ ಭಾಳ ಚೆನ್ನಾಗಿರುತ್ತೆ ಅದೆಲ್ಲ ಬಿಟ್ಬಿಡಿ ನೀವು ಸೇವಿಂಗ್ಸ್ ಮಾಡ್ಕೊತೀನಿ ನಿಮ್ಮ ಬುದ್ಧಿವಂತಿಗೆ ಎಲ್ಲದು ಈ ಪ್ರಪಂಚದಲ್ಲಿ ಉಲ್ಟಾಪಲ್ಟಾ ಆಗೋಗುತ್ತೆ ಇವತ್ತು ಬಲ್ಪ್ ಅಂದರೆ ಎಡಿಸನ್ ಅವ್ರ ಹೆಸರು ಹೇಳ್ತೀವಿ ಯಾಕೆ ಪ್ರಾಫಿಟ್ಗೋಸ್ಕರ ಮಾಡಿದ್ದಲ್ಲ ಅವರು ಜನ ಕತ್ತಲಲ್ಲಿದ್ದಾರೆ ಬೆಳಕು ಕೊಡಬೇಕು ಎಷ್ಟೋ ದಿನ ರಾತ್ರಿ ನಿದ್ದೆ ಮಾಡಿಲ್ಲ ಎಷ್ಟೋ ದಿನ ರಾತ್ರಿ ಊಟ ಮಾಡಿಲ್ಲ ಏನು ಇಲ್ಲದೆ ಇದ್ದಾಗ ಅದನ್ನ ನೋಡಿ ಹೊಟ್ಟೆ ಉರಿದ ದಿನಗಳು ಎಷ್ಟೋ ಇದೆ ಗುರು ಎಲ್ಲಿಗೆ ಬಂದಿದ್ದೀನಿ ನಾನು ನಾನಿವತ್ತು ಗುರುನ ಮೀಟ್ ಮಾಡೋಕ್ಕೆ ಬಂದಿದ್ದೀನಿ ಯಾವ ಗುರು ಅಂದ್ಕೊಂಡಿದ್ದೀರಾ ಹಾಸನ ಜಿಲ್ಲೆ ಅರಸಿಕೆರೆ ತಾಲೂಕಿನಲ್ಲಿರುವಂಥ ಫೇಮಸ್ ಬಿಸ್ನೆಸ್ ಮ್ಯಾನ್ ಗುರುಲಿಂಗಯ್ಯ ಸರ್ ಮೀಟ್ ಮಾಡಲಿಕ್ಕೆ ಬಂದಿದ್ದೀನಿ ಆಲ್ರೆಡಿ ಅವ್ರನ್ನ ನನ್ನ ಕರಲ್ಲಿ ಕೂರಿಸ್ಕೊಂಡಿದ್ದೀನಿ ಅವ್ರ ಮನೇಲಿ ಈ ಥರ ಬೇಜನ್ ಕಾರ್ಗಳಿದೆ ಬನ್ನಿ ನಿಮ್ಮ ಮನೆ ಎಕ್ಸ್ಪ್ಲೋರ್ ಮಾಡೋಣ ನಿಮ್ಮ ಬಿಸ್ನೆಸ್ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳಿ ಆಲ್ವೇಸ್ ವೆಲ್ಕಮ್ ಬನ್ನಿ ಅಂತ ಕರೆದಿದ್ದಾರೆ ಅರ್ಸಿಕೆರೆಗೆ ಆಲ್ರೆಡಿ ಅವ್ರ ಮನೆ ಮುಂದೆ ಇದ್ದೀವಿ ನೋಡ್ಬೋದು ನೀವು ಅವ್ರ ಮನೆ ಹೇಗಿದೆ ಅಂತ ಹೇಳಿ ಪ್ಯಾಲೇಸ್ ಪ್ಯಾಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು ನಿಮ್ಮನ್ನು ಹಸಿ ಕೆರೆಯಲ್ಲಿ ಫೇಮಸ್ ಬಿಸ್ನೆಸ್ ಮ್ಯಾನು ಅರ್ಸಿಕೆರೆಯಲ್ಲಿ ಇವ್ರ ಫೇಮಸ್ ಬಿಸ್ನೆಸ್ ಮ್ಯಾನು ಇವ್ರದೇ ಆದಂಥ ಒಂದು ಸಂಸ್ಥೆನ ಕಟ್ಟಿದ್ದಾರೆ ಅಂದರೆ ಜನಗಳಿಗೆ ಆರೋಗ್ಯಯುಕ್ತವಾದಂತಹ ಒಂದು ಮಾಹಿತಿನ ಕೊಡಬೇಕು ಆರೋಗ್ಯ ಪರ್ಪಸ್ ಇಟ್ಕೊಂಡು ಅಂತ ಹೇಳಿ ಕೇರಾಮೃತ ಅಂತ ಹೇಳಿ ಶುದ್ಧವಾದ ಕೊಡ್ತಾ ಇದ್ದಾರೆ ಬನ್ನಿ ಬನ್ನಿ ಎಲ್ರಿಗೂ ಕೂಡ ನಮ್ಮ ಫೇಮಸ್ ಬಿಸ್ನೆಸ್ ಮ್ಯಾನ್ ಕೇರಾಮೃತ ಸಂಸ್ಥೆಯ ಸಂಸ್ಥಾಪಕರಾದಂತಹ ಗುರುಲಿಂಗಯ್ಯ ಸರ್ ಮನೆಗೆ ಸ್ವಾಗತ ಸುಸ್ವಾಗತ ನಮಸ್ಕಾರ ಸರ್ ನಮಸ್ತೆ ಮೋಸ್ಟ್ ವೆಲ್ಕಮ್ ಎಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಡಿಜಿಟಲ್ ಮಾಧ್ಯಮ ಚೂಸ್ ಮಾಡಿ ಬನ್ನಿ ನಮ್ಮ ಮನೆಗೆ ಅಂತ ಕರೆದಿದ್ದಕ್ಕೆ ಅದ್ರ ಜೊತೆಗೆ ಒಂದೊಳ್ಳೆಯಾದಂಥ ಆರೋಗ್ಯಯುಕ್ತವಾದಂಥ ಪ್ರಾಡಕ್ಟ ಜನಗಳಿಗೆ ಪರಿಚಯ ಮಾಡ್ಕೊಂಡಿದ್ರೆ ನಮ್ಮ ಕಡೆಯಿಂದ ಆ್ಯಡ್ಸ್ ಆಫ್ ಯು ಇನ್ನೊಂದು ಖುಷಿ ಅಂತ ಹೇಳಿದರೆ ನೀವು ನಮ್ಮೂರವರು ನಮ್ಮ ಹಾಸನವರು ಅದರಲ್ಲೂ ಕೂಡ ನಮ್ಮ ಅರ್ಸಿ ಕೆರೆಯವರು ಅಂತ ಹೇಳಿ ತುಂಬ ಖುಷಿಯಾಯಿತು ವೀಕ್ಷಕರೇ ಇವ್ರ ಬಗ್ಗೆ ಇನ್ನೊಂದು ಮಾತಾಡಬೇಕು ಅಂತ ಹೇಳಿದರೆ ಎಲ್ಲ ಹಳ್ಳಿ ಬಿಟ್ಟು ಪಟ್ಣಕ್ಕೆ ಹೋಗ್ತೀವಿ ಸಿಟಿನೂ ಬಿಟ್ಟು ಫಾರಿನ್ಗೆ ಹೋಗ್ತೀವಿ ಅಲ್ಲೇ ಸೆಟ್ಲಾಗ್ತೀವಿ ಇವ್ರ ವಿಶೇಷತೆ ಏನು ಗೊತ್ತಾ ಫಾರಿನ್ ಹತ್ತು ಹಲವಾರು ಕಂಟ್ರಿಗಳನ್ನ ಸುತ್ತಿ ಅಲ್ಲಿ ಕೆಲಸ ಮಾಡ್ಕೊಬಂದು ಲಕ್ಷಾಂತರ ರೂಪಾಯಿ ಸಂಬಳ ತೊಗೊಳ್ತಾ ಆರಾಮಾಗಿ ಸೆಟ್ಲ್ ಆಗಿತ್ತು ಅದೆಲ್ಲ ಬಿಟ್ಟು ನಮ್ಮ ಹಳ್ಳಿಗೆ ಬರಬೇಕು ಅಂತ ಹೇಳಿ ಮತ್ತೆ ಬಂದಿದ್ದಾರೆ ಮರಳಿಗೂಡಿಗೆ ಫಾರಿನ್ ಬಿಟ್ಟು ಮತ್ತೆ ಅವ್ರ ಊರಿಗೆ ಬಂದು ಸ್ವಂತ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದಾರೆ ಒಂದು ರೀತಿಯಾಗಿ ಸ್ವಂತ ಸಂಸ್ಥೆ ಸ್ಥಾಪನೆ ಮಾಡಿದ್ದೀರ ಅದಷ್ಟು ಸುಲಭವಾದ ಮಾತಲ್ಲ ಅವರ ಸಕ್ಸಸ್ಸಿಂದಿನ ಸ್ಟ್ರಗಲ್ ಹೇಗಿತ್ತು ಅಂತ ಹೇಳಿ ಕಂಪ್ಲೀಟಾಗಿ ಸೀರೀಸ್ ಆಫ್ ಎಪಿಸೋಡ್ ಬರುತ್ತೆ ನಮ್ಮ ಗುರುಲಿಂಗಯ್ಯ ಅವ್ರದ್ದು ಬನ್ನಿ ಗುರು ಕತೆ ಕೇಳೋಣ ತಿಳಿದಿರೋ ಮಟ್ಟಿಗೆ ಅರ್ಸಿಕ್ ಇರಲಿ ಇದೊಂದೇ ದೊಡ್ಡ ಮನೆ ಅನ್ಸುತ್ತೆ ನಾನ್ ನೋಡ್ದಂಗೆ ಒಂದೇ ಮನೆ ಅಂತ ಅನಿಸ್ತಾ ಇದೆ ಮನೆಯೆಲ್ಲ ಪ್ಯಾಲೇಸ್ ಅಂತ ಓಡಾಕಿದೀರಲ್ಲ ಗುರು ಗೊತ್ತಾಯ್ತು ಲೀಲಾ ಯಾರು ನಮ್ಮ ಮನೆಯವರು ಓ ನಿಮ್ ಮಡದಿ ಹಾಗಾದ್ರೆ ನಿಮ್ ಮನೆಯ ಲಕ್ಷ್ಮಿ ಓ ಹಾಗಾಗಿ ಮನೆಗೇ ಗುರುಲೀಲಾ ಅಂತ ಹೆಸರಿಟ್ಟಿದ್ರ ಪ್ಯಾಲೇಸ್ ಅಂತಲೇ ಹೆಸರಿಟ್ಟಿದ್ರು ಸೊ ಅವ್ರ ಔಟ್ಲುಕೇ ಹೆಂಗಿದೆಯಲ್ಲ ಇನ್ನು ಒಳಗಡೆ ಇನ್ನೇಗಿರ್ಬೋದು ಸರ್ ನಾನಂತೂ ತುಂಬ ಕ್ಯೂರಿಯಾಸಿಟಿಯಿಂದ ಇದ್ದೀನಿ ನಿಮ್ಮ ಮನೆ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ನೀವು ರೆಡಿನಾ ಖಂಡಿತ ಬನ್ನಿ ಯಾವಾಗ ಮನೆ ಕಟ್ಟಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಟ್ಟಿದ್ದು ಓ ರೀಸೆಂಟ್ ಆಗಾದ್ರೆ ನಿಮ್ಮ ಡ್ರೀಮ್ ಹೌಸಾ ಅಲ್ಲ ಡ್ರೀಮ್ ಪ್ಯಾಲೇಸ ಇದು ಅಂದರೆ ಮನೆ ಕಟ್ಟಬೇಕು ಅಂತ ಆಲೋಚನೆ ಬಂದಾಗ ನಮಗೆ ಎರಡು ಆಪ್ಷನ್ ಇತ್ತು ಮನುಷ್ಯನ ಆಲೋಚನೆಗಳಿಗೂ ವಾತಾವರಣಕ್ಕೂ ಸಂಬಂಧ ಇರುತ್ತೆ ಅನ್ನೋದು ಒಂದು ನಂಬಿಕೆ ಯಾವಾಗಲೂ ಮನುಷ್ಯನ ಆಲೋಚನೆ ಕಮ್ಮಿ ಇರಬಾರ್ದು ಅಥವಾ ತಗಬಾರ್ದು ಅಂತಂದರೆ ಅವನೊಂದೊಳ್ಳೆ ಅಟ್ಮಾಸ್ಫಿಯರಲ್ಲಿ ಇರಬೇಕು ಅಂತಂದಾಗ ನನ್ನ ಆಲೋಚನೆಗಳು ಯಾವತ್ತೂ ಭಾಳ ಟಾಪಲ್ಲಿ ಇರಬೇಕು ಅಂತ ಇಂಥದ್ದೊಂದು ಬಿಲ್ಡ್ ಮಾಡೋಣ ನೋಡಿ ಅವ್ರ ಆಲೋಚನೆಯೂ ಟಾಪಲ್ಲಿದೆ ಅವ್ರ ಮನೆಯೂ ಟಾಪಲ್ಲಿ ಸರ್ ಏನಿದು ಕಾರು ಒಂದ ಎರಡ ಮೂರ ನಾಲ್ಕು ಇನ್ನು ಇದೆಯಾ ಸರ್ ಎಷ್ಟು ಕಾರ್ ಇದೆ ಹಾಗಾದ್ರೆ ನಿಮ್ಮ ಹತ್ರ ಇದೆಲ್ಲ ಯಾರ್ದು ಸರ್ ಕಾರ್ ಇಲ್ಲ ನಮ್ದೇ ಕಾರ್ಗಳು ಓ ಮೈ ಗೋಡ್ ಐದು ಕಾರ್ಗಳು ಇತ್ತಿದೆ ಓಕೆ ಎಕ್ಸಾಕ್ಟ್ಲಿ ಕೆಲವು ಸಲ ಇದು ಕೂಡ ಕಮ್ಮಿ ಅನ್ನಿಸ್ತಾ ಇರುತ್ತೆ ಒಂದೊಂದು ಪರ್ಪಸ್ಗೆ ಒಂದೊಂದು ಕಾರ್ಗಳು ಮನೆಯವ್ರು ಓಡಾಡಕ್ಕೊಂದು ಕಾರ್ ಯಾವ್ದು ಸರ್ ನೀವು ಜಾಸ್ತಿ ಓಡಾಡೋದು ಯಾವುದು ಇದಾರ್ದು ಕಾರು ಇದು ನಮ್ದು ಇ ವಿ ಫ್ಯಾಕ್ಟ್ರಿಗೆ ಹೋಗೋಕ್ಕೆ ಆಮೇಲೆ ಒಳಗೆ ಓಡಾಡೋಕ್ಕೆ ಸಿಟಿಲಿ ಓಡಾಡಲಿಕ್ಕೆ ಕಂಫರ್ಟ್ ಇರುತ್ತೆ ಅಂತ ಟಾಟಾದವ್ರದು ಒಂದು ಎಕ್ಸ್ ಯು ವಿ ಸೆವೆನ್ ಡಬಲ್ ಓ ಫಾರ್ ತುಂಬ ಜನ ಏನಾದ್ರು ಹೊರಟ್ರೆ ಆಫ್ ರೋಡಿಂಗಿಗೆ ಚೆನ್ನಾಗಿರುತ್ತೆ ಅಂತ ನಾನೊಬ್ನೇ ಏನಾದರೂ ಬಿಸ್ನೆಸ್ ಇವೆಂಟ್ಗೆ ಹೋದ್ರೆ ಆಡಿ ಎ ಫೋರ್ ಯೂಸ್ ಮಾಡ್ತೀನಿ ಓ ಆಡಿ ಸರ್ ಆಡ್ಕೊಳ್ಳೋರ್ ಮುಂದೆ ಆಡಿ ತಗೊಳಂಗೆ ಬೆಳಿಬೇಕು ಅಂತಾರಲ್ಲ ಸರ್ ಹಂಗ ತೊಗೊಂಡಿದ್ದು ಎಸ್ ಆ ಥರ ಬಟ್ ಇಟ್ಸ್ ಅ ಸ್ಟೇಬಲ್ ಅಂದರೆ ಈ ಕಾರ್ಸ್ಗಳು ನಿಮಗೆ ಏನು ಕೊಡುತ್ತೆ ಕಂಫರ್ಟ್ ಕೊಡುತ್ತೆ ನಿಮಗೆ ಒಂದು ನಿಮ್ಮ ಆಲೋಚನೆ ಬದಲಾಗ್ತಾ ಹೋಗುತ್ತೆ ಒಬ್ಬನೇ ಇರ್ತೀನಿ ತುಂಬ ಲಾಂಗ್ ಡ್ರೈವ್ ಮಾಡಬೇಕಿರುತ್ತೆ ಆ ಟೈಮಲ್ಲಿ ಈ ಸಡಾನ್ಸ್ ಯೂಸ್ ಮಾಡ್ತೀನಿ ಸೊ ಮನೆಯವರು ಈ ವ್ಯಾ ಕಾರ್ಗಳನ್ನೂ ಓಡಿಸಲ್ಲ ಸೊ ಅವ್ಳಿಗೆ ಆಗಿರ್ತಕ್ಕಂಥ ಒಂದು ಪುಟ್ ಕಾರ್ ಬೇಕಂತ ಹೇಳ್ಬಿಟ್ಟು ಸ್ವಲ್ಪ ಮೇರೆ ಹಾಟ್ ಆಗಿ ಕಾಣಿಸ್ತಾ ಇದೆ ಲೀಲಾ ಮೇಡಮ್ ಕಾರ್ ಇದು ಅವರು ಅವ್ರ ಕಾರ್ ತಗೊಂಡಿದ್ದ ಮತ್ತೆ ಆ ಕಡೆ ಟೂ ವೀಲರ್ ಎಲ್ಲ ನೋಡ್ತೀವಲ್ಲ ಟೂ ವೀಲರ್ ಓಡಿಸ್ತೀರಾ ಸರ್ ನೀವು ಇಷ್ಟೊಂದು ಕಾರ್ ಇಟ್ಕೊಂಡು ತುಂಬಾ ಹಿಂದೆ ಓಡಿಸ್ತಿದ್ವಿ ಈಗ ಅಪರೂಪ ಮಾರ್ಕೆಟ್ ಗೆ ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಎಷ್ಟಿದೆ ನೋಡೋಣ ಬನ್ನಿ ಸರ್ ಟೂ ವೀಲರ್ ಎರಡು ಇದೆ ಮೇಡಮ್ ಇನ್ನು ಉಳಿದಿದೆ ಎಲ್ಲ ನಮ್ಮ ಓಕೆ ಬುಲೆಟ್ ಏನೋ ರಾಯಲ್ ಎನ್ಫೀಲ್ಡ್ ಎಲ್ಲ ಇಟ್ಕೊಂಡಿದ್ದೀರಾ ಸರ್ ಇದೆ ಅದನ್ನು ಹಿಂದೆ ಓಡಿಸ್ತಾ ಇದ್ವಿ ಒಂದ್ಸಾಗಿಲ್ಲ ನಡೆದು ಬಂದ ದಾರಿನ ಮರೆಯಾಗಿಲ್ಲ ಅನ್ನ ಹಿಂದೆ ಓಡಿಸ್ತಾ ಸರ್ ಎಷ್ಟು ಎಕರೆ ಮನೆ ಇದು ಇದು ಅರ್ಧ ಎಕ್ರೆ ಪ್ಯಾಲೇಸ್ ಓಕೆ ಸರ್ ಇದೆಲ್ಲ ಪ್ಲಾನ್ ಎಲ್ಲ ನಿಮ್ದಿನ ಹೇಗೆ ಏನ್ ಸರ್ ಎಷ್ಟು ದೊಡ್ಡ ಮನೆ ಕಟ್ಟಿದೀರಾ ಅಂದ್ರೆ ಹಿಂಗ್ ನೋಡ್ಬೇಕು ನಿಮ್ ತರಾನೆ ನಾನು ಹಿಂಗ್ ನೋಡಂಗಿಲ್ಲ ಈಗ ನೋಡ್ಬೇಕು ಮನೆ ಅಥವಾ ಒಂದು ಶ್ರೀಮಂತಿಕೆ ಹಿಂದೆ ಅಂತ ಬಂದಾಗ ನಮಗೆ ಶ್ರೀಮಂತಿಕೆ ಅಷ್ಟೇ ಕಾಣುತ್ತೆ ಆದರೆ ಶ್ರೀಮಂತಿಕೆಯಿಂದ ಒಂದೊಳ್ಳೆ ಆರೋಗ್ಯ ಇರುತ್ತೆ ಒಂದೊಳ್ಳೆ ಆರೋಗ್ಯ ಮನುಷ್ಯನ ವಿಭಿನ್ನವಾಗಿ ಯೋಚನೆ ಮಾಡುತ್ತೆ ನಿಮಗಿರೋ ಸಾವಿರಾರು ಜನದೊಳಗೆ ನೀವೇನಾದರೂ ತುಂಬ ಸಾಧನೆ ಮಾಡಬೇಕು ಅಂದಾಗ ವಿಶೇಷವಾಗಿ ಆಲೋಚನೆ ಮಾಡಬೇಕು ವಿಶೇಷವಾದ ಶಕ್ತಿ ಬೇಕು ಅಂಥ ಒಂದು ಉತ್ಪನ್ನನ ನಾನು ಯಾವಾಗ ಸ್ವಂತ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಜನಕ್ಕೆ ಪರಿಚಯ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ ಇದೆಲ್ಲದೂ ಸಾಧ್ಯ ಆಯ್ತು ಅಂದರೆ ಹೆಲ್ತ್ ಕಾನ್ಸೆಪ್ಟ್ ಇಟ್ಕೊಂಡು ಶುರು ಮಾಡಿದ್ದು ನೀವು ಇಲ್ಲಿವರೆಗೂ ಬಂತು ಹೆಲ್ತ್ ಅಂತಂದರೆ ಎಕ್ಸ್ಕ್ಲೂಸಿವ್ಲಿ ವಾಟ್ ಐ ಟಿಂಗ್ ನನಗೆ ಹೆಂಗೆ ಅನ್ನಿಸ್ತು ಅಂತಂದರೆ ನಾನು ಏನು ಮಾಡ್ತೀನೋ ಅದು ತುಂಬ ನ್ಯಾಚುರಲ್ ಆಗಿರಬೇಕು ಅದ್ರ ಮೇಲೆ ಯಾವುದು ಪ್ರಶ್ನೆಗಳು ಬರಬಾರ್ದು ಯಾವುದು ಪ್ರಿಸರ್ವೇಟಿವ್ಸ್ ಇರಬಾರ್ದು ತುಂಬ ನ್ಯಾಚುರಲ್ ಅಂದರೆ ಭೂಮಿ ತತ್ವಕ್ಕೆ ಹತ್ತಿರ ಆಗಿರೋದನ್ನೇನಾದರೂ ಒಂದು ಹುಡುಕ್ಬೇಕು ಅಂದಾಗ ಸೊ ನಮ್ಮ ತಾಲೂಕಲ್ಲೇ ನಾವು ತುಂಬ ಬೆಳೀತಾ ಇದ್ವಿ ಏನು ತೆಂಗು ತೆಂಗನ್ನು ಬೆಳೀತಾ ಇದ್ವಿ ಸೊ ಬೆಳೀತಾ ಇದ್ವಿ ಅದನ್ನ ತುಂಬ ಅದರ ಬಗ್ಗೆ ಇಡೀ ವಿಶ್ವದಲ್ಲೇ ಒಂದು ಅರಿವಿದ್ರೆ ನಮ್ಮ ಜನ ರೈತರಿಗೆ ಏನಾಗ್ತಾ ಇತ್ತು ಒಂದು ಮುಜುಗರ ಆಗ್ತಾ ಇತ್ತು ಸರ್ ತೆಂಗಿನ ಬಗ್ಗೆ ನಿಮ್ಮ ಹೆಲ್ತ್ ಕಾನ್ಸೆಪ್ಟ್ ಬಗ್ಗೆ ಮಾತಾಡ್ರೆ ನನಗೊಂದು ಡೌಟ್ ಜಾಬ್ ಮಾಡ್ತಾ ಎಂಬ ಫಾರಿನ್ಗೆ ಹೋಗಿದ್ರೆ ಅಂತ ಕೇಳಿದ್ದೆ ಎಲ್ಲಿ ಪರ್ಸೆಂಟ್ ಸುಮಾರು ಕಡೆ ಮಲೇಷಿಯಾದಿಂದ ಸ್ಟಾರ್ಟ್ ಆಯ್ತು ಆಸ್ಟ್ರೇಲಿಯಾ ತುಂಬಾ ಕಡೆ ವರ್ಕ್ ಮಾಡಿದ್ವಿ ಎಷ್ಟು ವರ್ಷ ಸರ್ ಸುಮಾರು ಎಂಟು ವರ್ಷ ಆಚೆ ಕಡೆ ವರ್ಕ್ ಮಾಡಿದ್ವಿ ಮೇಡಮ್ ಎಂಟು ವರ್ಷ ಫಾರಿನ್ ಯಾವ ಕಂಟ್ರಿ ಸರ್ ಮಲೇಷಿಯಾ ಆಸ್ಟ್ರೇಲಿಯಾ ಓಕೆ ದೆನ್ ಅದಾದ್ಮೇಲೆ ಲಾಸ್ಟ್ ಅಲ್ಲಿ ಅಮೆರಿಕಾದಿಂದ ವಾಪಸ್ ಎಷ್ಟು ಪ್ಯಾಕೇಜ್ ಸಿಗ್ತಾ ಇತ್ತು ಸರ್ ನಿಮಗೆ 46 ಲಕ್ಷ ವರೆಗೂ ಇತ್ತು ಮೇಡಮ್ ಪರಾನ ಪರಾನ 46 ಲಕ್ಷ ಅಂದ್ರೆ ರಿಸ್ಕ್ ಇಲ್ಲ ಆರಾಮಾಗಿ ಅಂದ್ರೆ ಒಂದ ರೀತಿಯಾಗಿ ವೆಲ್ ಸ್ಯಾಲರಿ ನಾನು ಕೆಲಸ ಬಿಟ್ ಟೈಮ್ ಅಲ್ಲಿ ದಟ್ ಇಸ್ ಅ ವೆರಿ ಬಿಗ್ ಪ್ಯಾಕೇಜ್ ಅದು 2008 ಓಕೆ ಏನಕ್ಕೆ ಬಿಡಬೇಕು ಅನ್ನಿಸ್ತು ಸರ್ ಫಾರಿನಲ್ಲಿ ಇದ್ದರೆ ಎಲ್ಲರೂ ಮನೇಲೆಲ್ಲ ಏನಂತ ಹೇಳ್ತಾರೆ ಓ ನನ್ನ ಮಗ ಇದ್ದಾರೆ ಕಸಿನ್ಸ್ ಎಲ್ಲ ಇದ್ದಾರೆ ಫ್ರೆಂಡ್ಸ್ ಎಲ್ಲ ವಾ ವಿದೇಶಕ್ಕೆ ಹೋಗಿದ್ದೇನಪ್ಪ ಗುರು ಲಿಂಗಯ್ಯ ಏನು ಗುರು ಅವ್ನ ಲಕ್ಕಿ ಬದಲಾಗಿದೆ ಇವಾಗ ಅಂತೆಲ್ಲ ಮಾತಾಡ್ತಾ ಇದ್ರು ಬಟ್ ಅಲ್ಲಿಂದ ಇಲ್ಲಿಗೆ ಬಿಟ್ಟು ಬರೋಕ್ಕೆ ಕಾರಣ ಏನು ಒಬ್ಬನೇ ಮಗ ಒಬ್ಬನೇ ಮಗ ಅದರಲ್ಲೂ ಓಕೆ ನಿಮಗೆ ಫಸ್ಟ್ ಆಫ್ ಆಲ್ ಫಾರಿನಲ್ಲೇ ಜಾಬ್ ತೊಗೋಬೇಕಂತ ಏನು ಅನಿಸ್ತೇ ಏನಾರು ಕ್ಯಾಂಪಸ್ ಸೆಲೆಕ್ಷನ್ ಆ ಥರ ಕ್ಯಾಂಪಸ್ ಇಂದ ಆಗಿದ್ದು ಓಕೆ ಬಟ್ ಏನು ಅನಿಸುತ್ತೆ ನನಗೆ ಏನು ಅನ್ಸೋಕೆ ಸ್ಟಾರ್ಟ್ ಆಯಿತು ಒಂದು ಆಲೋಚನೆ ಮನಸ್ಸಿಗೆ ತುಂಬ ಕಾಡಕ್ಕೆ ಸ್ಟಾರ್ಟ್ ಆಯಿತು ನಾವೆಷ್ಟೇ ಬುದ್ಧಿವಂತರಾದರೂ ಕೂಡ ಕಂಪನಿಗಳು ಬೆಳೀತಾ ಹೋಗ್ತವೆ ವಿನಃ ಬೇರೆ ಇನ್ನೇ ನನ್ನ ಬುದ್ಧಿವಂತಿಗೆ ಒಂದು ಕಂಪ್ನಿಗೆ ಅನುಕೂಲ ಆಗುತ್ತೆ ನಾನೇನಾದರೂ ಜನಗಳು ಬೆಳೆಸಿದ್ರೆ ಜನಗಳಿಂದ ದೇಶ ಬೆಳೆಯುತ್ತೆ ಇದು ಯಾವಾಗ ನನಗೆ ಮನವರಿಕೆ ಆಗ ಸ್ಟಾರ್ಟ್ ಮಾಡ್ತಾ ನಾನು ಬುದ್ಧಿವಂತಿನ ಯಾರು ಒಬ್ಬ ಸಾಮಾನ್ಯ ವ್ಯಕ್ತಿ ಪ್ರಗತಿಗೆ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿ ಮಾಡಿದಾಗ್ಲಿ ಮದುವೆ ಆಗಿತ್ತು ಸರ್ ಒಬ್ಬನೇ ಮಗ ಬೇರೆ ಹಂಡ್ರೆಡ್ ಕೇಳ್ತಾರೆ ಯಾರಿಗೂ ಇಂಟ್ರೆಸ್ಟು ಇರಲಿಲ್ಲ ಇವನು ಏನು ಮಾಡ್ತಾನೆ ಎಂತ ಮಾಡ್ತಾನೆ ಅಂತ ಜಸ್ಟ್ ಸಕ್ಸಸ್ ಆದಮೇಲೆ ಅಷ್ಟೇ ಎಲ್ಲ ಸ್ಟೋರಿಗಳನ್ನ ಕೇಳೋಕ್ಕೆ ಹೇಳೋಕ್ಕೆ ಭಾಳ ಚೆನ್ನಾಗಿರುತ್ತೆ ಸಕ್ಸಸ್ಗಿಂತ ಮುಂದಿನ ಸ್ಟೋರಿಗಳು ಯಾವುದೂ ಅಬ್ಸರ್ವ್ ಮಾಡಲ್ಲ ನಂತರನೇ ಸ್ಟ್ರಗಲ್ ಮಾಡೋ ನೂರಾರು ಜನ ಏನೇನೋ ಮಾಡ್ತಿರ್ತಾರೆ ಅವ್ರಿಗೆ ಅನಿಸುತ್ತೆ ನಮ್ಮನ್ನು ಗುರ್ತಿಸ್ಬೇಕು ಈ ಥರ ಮಾತಾಡಬೇಕು ಅಂತ ದಟ್ ಈಸ್ ನಾಟ್ ಎ ಟೈಮ್ ವೆನ್ ಅದು ಯಾವಾಗ ದೊಡ್ಡದಾಗುತ್ತೋ ಅವಾಗೆಲ್ಲರೂ ಎಲ್ಲರೂ ಸ್ಟಾರ್ಟ್ ಮಾಡ್ತಾರೆ ಇಲ್ಲಿ ಸರ್ ನಿಮ್ಮ ನರ್ಸಿಕೆರೆ ಪ್ರಾಪರ್ ಅಂತ ಹೇಳಿದಾಗ ಯಾವ್ದಾದ್ರು ಒಂದು ಹಳ್ಳಿನ ಹಳ್ಳಿ ಉಪ್ಪಾರ ಹಳ್ಳಿ ಅಂತ ಹಳ್ಳಿ ಸಾಮಾನ್ಯವಾಗಿದ್ದಿದ್ ನಾನು ತುಂಬಾ ಹಳ್ಳಿ ಹುಡುಗನ್ ತರ ಟ್ರಾಕ್ಟರ್ ಅಲ್ಲಿ ಬೇಸಾಯ ಮಾಡ್ತಿದ್ದೆ ಹಾಗಾದ್ರೆ ನೀವು ಬಾಂಡ್ ಬಾಂಟುವೆ ಚಿನ್ನ ಸ್ಪೂನ್ ಅಲ್ಲ ಹುಡ್ತಾಗ್ಲೇ ಚಿನ್ನ ಸ್ಪೂನ್ ಉಟ್ಕೊಂಡು ಬೆಳ್ದವ್ರಲ್ಲ ಇಲ್ಲ ತಂದೆ ತಾಯಿ ತುಂಬಾ ಶ್ರಮ ಜೀವಿಗಳು ತುಂಬಾ ಮಾದರಿಯಾಗಿ ಬದುಕ್ತವ್ರು ಇಡೀ ತಾಲೂಕಲ್ಲಿ ಅಂತವ್ರ ಮಗನಾಗ ಹುಟ್ಟಿದಾಗ ನಮಗೇನು ಅನ್ನಿಸ್ತು ಸೊ ನಾನು ಹಾಗೆ ಇರಬೇಕು ಅದೇ ಥರ ತುಂಬ ಅವರು ಪ್ರಾಮಾಣಿಕವಾದ ಪ್ರಯತ್ನ ಭೂಮಿಲಿ ಇದ್ದರು ಆ ಟೈಮಲ್ಲಿ ಸ್ಟ್ರಗಲ್ ಮಾಡ್ತಕ್ಕಂಥದ್ದು ರೈತ ಅಂತ ಅಂದಾಗ ಏನಾಗುತ್ತೆ ಜನ ನೋಡೋವಂಥ ರೀತಿನೇ ಬದಲು ರೈತರ ಹತ್ರ ಏನು ಒಂದು ಒಂದು ಈ ಸ್ಟೇಟಸ್ ಅನ್ನೋದನ್ನ ಕಂಪ್ಯಾರಿಸನ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ ಅಂಥ ನೋವುಗಳ್ನ ಎಲ್ಲ ಅನುಭವಿಸಿದವರು ನಾವು ಕೂಡ ಪಕ್ಕ ನೀವು ರೈತರು ಮಗ ಹಂಡ್ರೆಡ್ ಪರ್ಸೆಂಟ್ ಹಸು ಸಾಕಿದ್ವಿ ಹಾಲು ಕರಿತಾ ಇದ್ವಿ ಏನೇನಿತ್ತು ಎಲ್ಲ ರೈತಾಪಿ ಕೆಲಸಗಳನ್ನ ಮಾಡಿಕೊಂಡು ನಿಮಗೆ ಹೆಂಗೆ ಹೇಳ್ಬೇಕು ಅಂತಂದ್ರೆ ನನ್ನ ಲೈಫ್ ಸ್ಟೋರಿ ಒಂದು ಪುಟ್ಟ ಹಳ್ಳಿಯಿಂದ ಬೇರೆ ಕಡೆಗೆ ಹೋಗಿ ಬಂದು ನನ್ನ ಸ್ವಂತ ಎಂಪೈರ್ನ ಕಟ್ಟಿರೋ ಒಂದು ಸ್ಟೋರಿ ನನಗೆ ಸಿಗ್ತಾ ಹೋಗುತ್ತೆ ನಿಮಗೆ ಇದು ಗುರು ಗುರು ಸಾಮ್ರಾಜ್ಯ ಗುರು ಬನ್ನಿ ಗುರು ಸಾಮ್ರಾಜ್ಯ ನೋಡಿ ಗುರು ನೀವು ಕೂಡ ಒಂದು ಸ್ವಲ್ಪ ಇನ್ಸ್ಪೈರ್ ಆಗ್ತೀರಾ ಆದರೆ ಸರ್ ಗುರು ಸಾಮ್ರಾಜ್ಯ ಕಟ್ಟೋದಷ್ಟು ಸುಲಭದ ಮಾತಾಗಿರಲಿಲ್ಲ ನಿಮಗೆ ಅಲ್ಲಿಂದ ಬಂದಾಗ ಅದ್ರಲ್ಲಿ ದುಡ್ಡು ಸೇವ್ ಮಾಡ್ಕೊಂಡಿದ್ರಾ ಒಂದೆಂತನೂ ಇಲ್ಲ ಮೇಡಮ್ ಅದೆಲ್ಲ ಬಿಟ್ಬಿಡಿ ನೀವು ಸೇವಿಂಗ್ಸ್ ಮಾಡ್ಕೊತೀನಿ ನಿಮ್ಮ ಬುದ್ಧಿವಂತಿಗೆ ಎಲ್ಲದು ಈ ಪ್ರಪಂಚದಲ್ಲಿ ಉಲ್ಟಾಪಲ್ಟಾ ಆಗೋಗುತ್ತೆ ಸೊ ಒಂದು ಡಿಸೈಡ್ ಅಂತೂ ಮಾಡಿರುತ್ತೆ ಈ ವಿಧಿ ಏನು ಮಾಡಬೇಕು ಅಂತ ಬಟ್ ಓವರ್ ಆಲ್ ಎಂಥ ಸಂದರ್ಭದಲ್ಲೂ ಕೂಡ ನಾವು ನಮ್ಮತನ ಬಿಡಬಾರ್ದು ಜನಕ್ಕೆ ನಾನೇನು ಒಳ್ಳೇದು ಮಾಡ್ತೀನಿ ಅನ್ನೋದ್ರ ಮೇಲೆ ನನ್ನ ಬೆಳವಣಿಗೆ ನಿಂತಿರುತ್ತೆ ಅಷ್ಟೇ ಬೆಳವಣಿಗೆ ಎರಡು ಥರ ಇರುತ್ತೆ ಒಂದು ನನ್ನ ಕಾಲಕ್ಕೂ ಇರಬೇಕು ನನ್ನ ಮಕ್ಳು ಕಾಲಕ್ಕೂ ಇರಬೇಕು ಒಂದು ಲೆಗೆಸಿ ಸೆಟ್ ಆಗಬೇಕು ಆ ಥರ ಬೆಳವಣಿಗೆ ಬೇಕು ಅಂದಾಗ ಭಾಳ ವಿಶೇಷವಾಗಿ ನೀನು ಏನು ಸಂಪಾದಿಸೋಕೆ ಹೋಗ್ತಿದ್ಯಾ ಇದರಲ್ಲಿ ನಿನ್ನ ಪ್ರಾಫಿಟ್ ಮಾನಿಟ್ರಿಂಗ್ ಆಗೋಲ್ಲ ಅಥವಾ ನಿನ್ನ ಪ್ರಾಫಿಟ್ ಲೆಕ್ಕಕ್ಕೆ ಬರೋಲ್ಲ ಜನಗಳು ಪ್ರಾಫಿಟ್ ಲೆಕ್ಕ ಆಗ್ತಾ ಹೋಗುತ್ತೆ ದೆನ್ ಯು ಕೆ ಇವತ್ತು ಬಲ್ಪ್ ಅಂದರೆ ಎಡಿಸನ್ ಅವ್ರ ಹೆಸರು ಹೇಳ್ತೀವಿ ಯಾಕೆ ಪ್ರಾಫಿಟ್ಗೋಸ್ಕರ ಮಾಡಿದ್ದಲ್ಲ ಅವರು ಜನ ಕತ್ತಲಲ್ಲಿದ್ದಾರೆ ಬೆಳಕು ಕೊಡಬೇಕು ಈ ಥರ ಒಂದು ಉದ್ಯಮದಲ್ಲಿ ನಾನು ಯೋಚನೆ ಮಾಡಬೇಕು ನನ್ನ ಜೊತೆ ಸಾವಿರಾರು ಜನನ ಬೆಳೆಸಬೇಕು ಈ ಕಾನ್ಸೆಪ್ಟ್ ಇಟ್ಕೊಂಡು ಏನು ಮಾಡೋಣ ಏನು ಮಾಡೋಣ ಅಂತ ಯೋಚನೆ ಮಾಡಿ ಹುಟ್ಟಿದ್ದೆ ಈ ಸ್ವದೇಶಿ ದಿಶಾ ಸಂಸ್ಥೆ ಓಕೆ ಹಾಗಾದರೆ ಇಷ್ಟು ಯೋಚನೆ ಮಾಡಿಕೊಂಡು ಕಾನ್ಸೆಪ್ಟ್ ಮಾಡಿಕೊಂಡು ನಿಮ್ಮದನ್ನೆಲ್ಲ ಎಷ್ಟೋ ದಿನ ರಾತ್ರಿ ನಿದ್ದೆ ಮಾಡಿಲ್ಲ ಎಷ್ಟೋ ದಿನ ರಾತ್ರಿ ಊಟ ಮಾಡಿಲ್ಲ ನನ್ನ ಸ್ಟೋರಿನ ನೀವೀಗ ಹಾಕ್ತಾ ಇದ್ದೀರಾ ನನ್ನ ಸ್ಟೋರಿನ ತುಂಬ ಜನ ಕೇಳ್ತಾ ಇದ್ದಾರೆ ಇವತ್ತು ಕಾರ್ಗಳು ನೋಡ್ತೀರಿ ಸಕ್ಸಸ್ ನೋಡ್ತೀರಿ ಎಲ್ಲ ನೋಡ್ತೀರಿ ನನಗೂ ಅದು ಏನೂ ಇಲ್ದಂಗೆ ಏನೂ ಇಲ್ಲದೇ ಇದ್ದಾಗ ಅದನ್ನು ನೋಡಿ ಹೊಟ್ಟೆ ದಿನಗಳು ಎಷ್ಟೋ ಇದೆ ಒಂದು ಬೈಕಲ್ಲಿ ಹೋಗಬೇಕಾದ್ರೆ ಬಿಸಿಲಲ್ಲೆಲ್ಲ ಫುಲ್ ಟ್ಯಾನ್ ಆಗಿ ಕೈಯೆಲ್ಲ ಒಣಗಿ ಮಳೆಯಲ್ಲಿ ನೆಂದು ಪೂರ್ತಿ ಬಟ್ಟೆಯೆಲ್ಲ ಇದಾಗಿ ಇದೇನಪ್ಪ ನಮ್ಮ ಪರಿಸ್ಥಿತಿ ಇಷ್ಟೊಂದು ಕಷ್ಟನ ಅಂದಾಗ ಯಾರೋ ಕಾರಲ್ಲಿ ಹೋದಾಗ ಮನಸ್ಸು ಪುಳುಕಿತ ಆಗಿದ್ದಂಥದ್ದು ಇದೆ ಎಲ್ಲ ಇದೆ ಬಟ್ ಏನೋ ಏನೇ ಕಾರಣಕ್ಕೂ ಕೂಡ ನಾನೇನಾದರೂ ಯೂತ್ಸ್ ಇದನ್ನು ನೋಡ್ತಾ ಇದ್ರೆ ಒಂದು ಹೇಳ್ತೀನಿ ಡೋಂಟ್ ಟೇಕ್ ದ ಶಾರ್ಟ್ಕಟ್ಸ್ ಶ್ರೀಮಂತಿಗೆಗೆ ಶಾರ್ಟ್ ಕಟ್ ಪರಿಹಾರ ಅಂತ ನನಗನ್ಸಲ್ಲ ಸುಮಾರು ಹದಿಮೂರು ವರ್ಷದಿಂದೆ ನೀವು ಹೇಳಿದ್ರಿ ನನ್ನ ಎಜುಕೇಷನ್ ಎಕ್ಸ್ಪೀರಿಯನ್ಸ್ ಇರ್ಬೋದು ನನ್ನ ಬ್ಯಾಕ್ಗ್ರೌಂಡ್ ಫ್ಯಾಮಿಲಿ ಸಪೋರ್ಟ್ಸ್ ಇದೆಲ್ಲ ಒಂದು ಟೈಮಲ್ಲಿ ಝೀರೋ ಆಗಿಬಿಡುತ್ತೆ ಯಾರೂ ಬರಲ್ಲ ಆ ಟೈಮಲ್ಲಿ ನಾವೇನು ಮಾಡಿದ್ವಿ ಏನೇ ಕಾರಣಕ್ಕೂ ಇದನ್ನು ಬಿಡಬಾರ್ದು ಐ ಹ್ಯಾವ್ ಟು ಥಿಂಕ್ ಏನು ಮಾಡೋಣ ಏನು ಮಾಡೋಣ ಏನು ಮಾಡೋಣ ಸೊ ಅವಾಗ ಈ ಸ್ವದೇಶಿ ದಿಶಾ ಸಂಸ್ಥೆನ ಹುಟ್ಟಾಕ್ಕೊಂಡು ಸ್ಟ್ರಗ್ಲಿಂಗ್ ಮಾಡ್ತಾ ಒಂದೊಂದೇ ಸ್ಟೆಪ್ ಒಂದೊಂದೇ ಸ್ಟೆಪ್ ಬಟ್ ಏನಾಗುತ್ತೆ ಒಳ್ಳೆ ಕೆಲಸ ಮಾಡೋಕ್ಕೆ ನಾವು ಹೊರಟಾಗ ತುಂಬಾ ಒಳ್ಳೊಳ್ಳೆಯವ್ರು ನಿಮ್ಮ ಜೊತೆ ಸೇರ್ಕೋತಾ ಹೋಗ್ತಾರೆ ಹಾಗೆ ನನ್ನ ಜೊತೆ ತುಂಬ ಒಳ್ಳೆಯವ್ರದೊಂದು ತಂಡ ಒಳ್ಳೆ ಮನಸ್ಥಿತಿಯವ್ರ ತಂಡ ಸೇರ್ತಾ ಸೇರ್ತಾ ಇವತ್ತಿಷ್ಟು ದೊಡ್ಡ ಎಂಪೈರ್ ಆಗಿ ಅದು ಬಿಲ್ಡ್ ಪ್ರಿಯ ವೀಕ್ಷಕರೇ ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು ಕನ್ನಡದ ಕಲೆ ಸಾಹಿತ್ಯ ಸಂಸ್ಕೃತಿ ಜನಜೀವನ ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದೆಯಾ ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ ಶೇರ್ ಮಾಡಿ ಸಪೋರ್ಟ್ ಮಾಡಿ ನಮ್ಮೊಂದಿಗೆ ಜೊತೆಯಾಗಿ ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟೋ ವಿನೂತನ ಶೈಲಿಯಲ್ಲಿ ಬರಲಿದೆ ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ ಸ್ಫೂರ್ತಿ ಕೂಡ ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ